ಮುಳಬಾಗಿಲು ತಾಲೂಕಿನ ಮುದಿಗೆರೆ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿ ಕಾರ್ಯಕಲಾಪಗಳು ನಡೆಸಲು ಕೋರಿ ಮುದಿಗೆರೆ ಗ್ರಾಮಸ್ಥರು ನಡೆಸುತ್ತಿರುವ ಅನಿರ್ದಿಷ್ಟಾವಧಿ ಹೋರಾಟದ ಎರಡನೇ ದಿನದಂದು ಯುವ ಮುಖಂಡ ನಂಗಲಿ ಕಿಶೋರ್ ಪಾಲ್ಗೊಂಡು ಬೆಂಬಲ ವ್ಯಕ್ತಪಡಿಸಿದರು.
ಜೈ ಭೀಮ್! ಜೈ ಭೀಮ್! ಇವತ್ತೇನು ನಿನ್ನೆಯಿಂದ ನಮ್ಮ ಮುದಿಗೆರೆ ಗ್ರಾಮ ಪಂಚಾಯತಿ ಕಟ್ಟಡ ಕಚೇರಿಯನ್ನ ನಮ್ಮ ಮುದಿಗೆರೆ ಗ್ರಾಮದಲ್ಲೇ ಒಂದು ನಡೆಸಬೇಕು ಅಂತ ಹೇಳ್ಬಿಟ್ಟು ಸುಮಾರು ವರ್ಷದಿಂದ ನಾನು ಚಿಕ್ಕವನಿದ್ದಾಗಿಂದ ಸಹ ಈ ವಿಶ್ವಣ್ಣ ಅವರು ಇರ್ಬೋದು, ಇನ್ನು ಸುಮಾರು ಜನ ಅದರ ಬಗ್ಗೆ ಹೋರಾಟ ಮಾಡ್ಕೊಂಡು ಬರ್ತಿದ್ದಾರೆ. ಆದರೂ ಸಹ ಒಂದು ಸುಮಾರು 33 ವರ್ಷಗಳ ಒಂದು ಬೇಡಿಕೆ ಇನ್ನೂ ಈಡೇರದೇ ಇರೋದು ಒಂದು ಎಲ್ಲರಿಗೂ ಬೇಸರ ತರುವ ಒಂದು ವಿಚಾರ. ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರು ನೀಡಿರುವ ಒಂದು ಸಂವಿಧಾನದ ಮುಖಾಂತರ ಕಾನೂನಾತ್ಮಕವಾಗಿ ನಮ್ಮ ಮುದಿಗೆರೆ ಗ್ರಾಮದ ಎಲ್ಲ ಅಣ್ಣ ತಮ್ಮಂದರು, ಎಲ್ಲ ಕುಟುಂಬಸ್ಥರು ಎಲ್ಲರೂ ಸಹ ಸೇರಿ ಬೇಡಿಕೆ ಇಟ್ಟಿದ್ದಾರೆ. ಅವರ ಬೇಡಿಕೆ ಕಾನೂನಾತ್ಮಕವಾಗಿದೆ. ಎಲ್ಲ ರೀತಿಯಲ್ಲೂ ದಾಖಲೆಗಳ ಮುಖಾಂತರ ಪ್ರಕಾರ ಎಲ್ಲ ಮುದಿಗೆರೆಯಲ್ಲೇ ಕಚೇರಿ ಪ್ರಾರಂಭ ಆಗಬೇಕು ಅಂತ ಹೇಳಿ ಇದ್ರೇನು ಸಹ ಯಾಕೋ ಅಧಿಕಾರಿಗಳಾಗ್ಲಿ ಸರ್ಕಾರ ಆಗಲಿ ಇದ್ರ ಬಗ್ಗೆ ಎಚ್ಚರ ವಹಿಸದೇ ಇರೋದು ತುಂಬಾ ಬೇಸರದ ವಿಚಾರ. ನಿನ್ನೆಯಿಂದ ನಮ್ಮ ಮುದಿಗೆರೆ ಗ್ರಾಮಸ್ಥರು ಮತ್ತು ಎಲ್ಲ ದಲಿತ ಪರ ಸಂಘಟನೆ ನಮ್ಮೆಲ್ಲರ ಸಹ ಬೆಂಬಲನೂ ಸಹ ಈ ಒಂದು ಮುದಿಗೆರೆ ಗ್ರಾಮದಲ್ಲೇ ಕಚೇರಿ ಪ್ರಾರಂಭ ಆಗಿ ಎಲ್ಲ ದಲಿತ ಕುಟುಂಬಗಳಿಗೆ ಮತ್ತೆ ಎಲ್ಲ ದಲಿತ ಮಕ್ಕಳಿಗೆ ಅನುಕೂಲ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಸಹ ಈ ಒಂದು ಹೋರಾಟದಲ್ಲಿ, ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ವಿ. ಸರ್ಕಾರ ಈ ಕೂಡಲೇ ಎಚ್ಚೆತ್ತುಕೊಂಡು, ಮಾನ್ಯ ಜಿಲ್ಲಾಧಿಕಾರಿಗಳು ರವಿ ಸರ್ ಅವರು ಈ ಕೂಡಲೇ ಎಚ್ಚೆತ್ತುಕೊಂಡು ನಮ್ಮ ಮುದಿಗೆರೆ ಗ್ರಾಮದಲ್ಲಿ ಏನಿದೆಯೋ ಆಡಳಿತವನ್ನು ಅಲ್ಲೇ ಕಚೇರಿ ಪ್ರಾರಂಭ ಮಾಡಿ ಅಲ್ಲೇ ಪ್ರಾರಂಭಿಸಬೇಕಂತ ಹೇಳ್ಬಿಟ್ಟು ಈ ಮೂಲಕ ನಾವು ಆಗ್ರಹ ಮಾಡ್ತಾ ಇದ್ರೆ, ಆದಷ್ಟು ಬೇಗ ಈ ಒಂದು ಕಚೇರಿನ ಪ್ರಾರಂಭಿಸಿ ಅಲ್ಲೇ ಕಾರ್ಯಕಲಾಪಗಳು ನಡೆಸಬೇಕಂತ ಹೇಳ್ಬಿಟ್ಟು ಕೋರುತ್ತಾ, ಮುಂದಿನ ದಿನಗಳಲ್ಲಿ ಸರ್ಕಾರ ಆಡಳಿತ ಎಚ್ಚೆತ್ತುಕೊಳ್ಳಿಲ್ಲ ಅಂತ ಹೇಳಿದ್ರೆ ಇದೇ ಹೋರಾಟ ಉಗ್ರ ರೂಪ ತಾಳುತ್ತೆ. ಅದಕ್ಕೆ ಹೊಣೆಗಾರಿಕೆ ಆಗೋರು ಇದೇ ಆಡಳಿತ, ತಾಲೂಕು ಆಡಳಿತ ಮತ್ತು ಜಿಲ್ಲಾಡಳಿತ ಆಗುತ್ತೆ. ಅದು ಯಾವುದೇ ರೀತಿಯಾಗಿ ತೊಂದರೆ ಆಗಬಾರ್ದು ಅಂತ ಹೇಳಿದ್ರೆ ದಯವಿಟ್ಟು ಮುದಿಗೆರೆ ಗ್ರಾಮದಲ್ಲಿ ಕಚೇರಿ ಪ್ರಾರಂಭ ಮಾಡಬೇಕಂತ ಹೇಳ್ಬಿಟ್ಟು ನಾನು ಈ ಮೂಲಕ ಅವರಲ್ಲಿ ಆಗ್ರಹ ವ್ಯಕ್ತಪಡಿಸ್ತಾ ಇದ್ದೇನೆ. ಈ ಹೋರಾಟಕ್ಕೆ ಜಯವಾಗಲಿ. ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ಹೇಳ್ತಿ ಹಿರಿಯರು ಹೇಳಿದ್ರು. ಎಲ್ಲರೂ ಸಹ ಒಗ್ಗಟ್ಟಾಗಿದ್ರೆ ನಾವು ಏನೇ ಆಗಲಿ ಸಾಧನೆ ಮಾಡ್ಬೋದು ಅನ್ನೋದು ಉದ್ದೇಶ. ಅದರಿಂದ ಎಲ್ಲರೂ ಸಹ ಒಗ್ಗಟ್ಟಾಗಿದ್ದು ಈ ಒಂದು ನಮ್ಮ ಏನಿದೆ, ನಮ್ಮ ಕೋರಿಕೆ, ನಮ್ಮ ಬೇಡಿಕೆ ಏನಿದೆಯೋ ಇದು ತೀರಿಸುವವರೆಗೂ ಸಹ ಎಲ್ಲರೂ ಒಗ್ಗಟ್ಟಾಗಿರ್ಬೇಕಂತ ಹೇಳ್ಬಿಟ್ಟು ನಮ್ಮ ಮುದಿಗೆರೆ ಗ್ರಾಮಸ್ಥರು ಮತ್ತೆ ಎಲ್ಲ ನಮ್ಮ ಧನ್ಯವಾದ.